Goal of life Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾಯಕತ್ವದ ಗುಣಲಕ್ಷಣಗಳು ಅಥವಾ ಮೊದಲನೇ ಮೆಟ್ಟಿಲು ಏನು ಎಂಬುದನ್ನು ನೋಡೋಣ. ಇವತ್ತು ಪ್ರಪಂಚದಲ್ಲಿ ಕೆಲವು ನಾಯಕರು ಮಾತ್ರ ಇರುತ್ತಾರೆ, ಉಳಿದವರೆಲ್ಲ ಅವರು ಅನುಯಾಯಿಗಳಾಗಿ ಅವರನ್ನು ಹಿಂಬಾಲಿಸುತ್ತಿರುತ್ತಾರೆ. ನಾಲ್ಕು ಜನ ಸ್ನೇಹಿತರಲ್ಲಿಯೂ ಒಬ್ಬ ನಾಯಕನಾಗಿರುತ್ತಾನೆ. ಅವರು ಹೇಳಿದ ಹಾಗೆ ಉಳಿದವರು ಕೇಳುತ್ತಾ ಇರುತ್ತಾರೆ. ಉದಾಹರಣೆಗೆ, ನಾಲ್ಕು ಸ್ನೇಹಿತರಿರುವ ಗುಂಪಿನಲ್ಲಿ ನೀವಿದ್ದರೆ ಮೂವರು ಸಿನಿಮಾಗೆ ಹೋಗೋಣವೆಂದಾಗ ನಿಮಗಿಷ್ಟವಿಲ್ಲದಿದ್ದರೂ ಅವರಿಗೆ ಕಂಪನಿ ಕೊಡುತ್ತೀರಿ. ಅಲ್ಲಿಯವರೆಗೆ ಸರಿ. ಆದರೆ ಮುಂದಿನ ಸಲ ನಿಮಗಿಷ್ಟವಾದ ಸಿನಿಮಾ ನೋಡಲು ಆ ಮೂವರು ನಿಮ್ಮೊಡನೆ ಬರುವಂತೆ ಮಾಡಿಕೊಳ್ಳುವ ಸಾಮರ್ಥ್ಯ ನಿಮಗಿರಬೇಕು. ನಾಯಕತ್ವ ಲಕ್ಷಣವೆಂದರೆ ಅದು. ಹಿಡಿತ ಸಡಿಲ ಎರಡೂ ಇರಬೇಕು. ಆದರೆ ಸದಾ ಸಡಿಲವೇ ಅಲ್ಲದೆ ಆಗಾಗ ನೀವು ಕೂಡ ಪಟ್ಟು ಹಿಡಿದು ನಿಮ್ಮ ಕೆಲಸವನ್ನು ನೀವು ನೆರವೇರಿಸಿಕೊಳ್ಳುವಂಥ ಕಂಪನಿಯಲ್ಲಿ ನೀವಿರಬೇಕು. ಪ್ರತಿ ಸಲವೂ ನಿಮ್ಮ ಗುಂಪಿನಲ್ಲಿ ನಾಯಕ ಹೇಳಿದ್ದೇ ನೀವು ಕೇಳುತ್ತಿದ್ದರೆ ಸದಾ ನೀವು ಅನುಯಾಯಿಯಾಗಿಯೇ ಇರಬೇಕಾಗುತ್ತದೆ. ಇದಕ್ಕೆ ಕಾರಣ ನಿಮ್ಮಲ್ಲಿರುವ ಪುಕ್ಕಲುತನ. ನಿಮ್ಮ ಭಾವನೆಗಳನ್ನು ಜೋರಾಗಿ ಹೇಳಿ ಯಾವ ರೀತಿಯ ವಿರೋಧ ಬರುತ್ತದೆಯೋ ಎಂಬ ಹೆದರಿಕೆ ನಿಮ್ಮನ್ನು ಅನುಯಾಯಿಯಾಗಿ ಇರಿಸುತ್ತದೆ. ಇದು ಅನಾವೃಷ್ಟಿಯ ಕಡೆಯಾದರೆ, ಅತಿವೃಷ್ಟಿಯ ಕಡೆ ಬಂದರೆ ಮತ್ತೊಂದು ರೀತಿ ಇರುತ್ತದೆ. ನಾನು ಕಡ್ಡಿ ಎರಡು ತುಂಡು ಮಾಡಿದಂತೆ ಮಾತಾಡ್ತೀನಿ, ಯಾರೇನು ಅಂದುಕೊಂಡರೂ ಪರವಾಗಿಲ್ಲ ಅಂದುಕೊಳ್ಳುವ ಮನಸತ್ವ ಇದು. ಪ್ರತಿ ಸಲವೂ ತನ್ನ ಮಾತೇ ನಡೆಯಬೇಕೆಂಬ ಮನಸತ್ವ. ನಿಮಗೆ ಅಗತ್ಯವಾದ ವಿಷಯಗಳಲ್ಲಿ ಮಾತ್ರವೇ ಕಡ್ಡಿಯನ್ನು ಎರಡು ತುಂಡು ಮಾಡಿ, ಅಷ್ಟೇ ಆಗಲಿ ಕಂಡ ಪ್ರತಿ ಕಡ್ಡಿಯನ್ನು ತುಂಡು ಮಾಡಲು ಹೋಗಬೇಡಿ. ಆದ್ದರಿಂದ ನಿಮ್ಮ ಸುತ್ತಲಿನವರು ದೂರವಾಗುತ್ತಾ ಹೋಗುತ್ತಾರೆ ವಿನಾ ನಮಗೆ ಯಾವ ರೀತಿಯ ಅದರಿಂದ ಲಾಭವೂ ಇಲ್ಲ. ನಮ್ಮ ಆತ್ಮಗೌರವಕ್ಕಾಗಲಿ ನಾವು ನಂಬಿರುವ ಸಿದ್ಧಾಂತಕ್ಕಾಗಲಿ ವಿರೋಧ ಬಂದು ಅದು ನಮ್ಮ ಕಷ್ಟ ಉಂಟು ಮಾಡುತ್ತದೆ ಎಂಬ ಪರಿಸ್ಥಿತಿ ಏರ್ಪಟ್ಟಾಗ ಮಾತ್ರ ನೀವು ನಿಮ್ಮ ಮನಸ್ಸಿನಲ್ಲಿಯ ಭಾವನೆಗಳು ನೇರವಾಗಿ ಖಚಿತವಾಗಿ ಹೇಳಬಹುದು. ಉದಾಹರಣೆಗೆ, ನಿಮ್ಮ ಒಬ್ಬ ವ್ಯಕ್ತಿ ದೇವಸ್ಥಾನ ಕಟ್ಟಬೇಕೆಂದು ಹೇಳಿ ಐದು ರೂಪಾಯಿ ಚಂದ ಕೇಳಲು ಬಂದರೆ ನಿಮಗಿಷ್ಟವಿಲ್ಲದಿದ್ದರೆ ಕ್ಷಮಿಸೆಂದು ಹೇಳಿ ಬಿಟ್ಟು ಬಿಡಿ. ಅಷ್ಟೇ ಆಗಲಿ, ದೇವರಿದ್ದಾನಾ ಇಲ್ಲವಾ ಎಂದಾಗಲಿ ದೇವಸ್ಥಾನ ಕಟ್ಟುವುದರಿಂದ ಬರುವ ಲಾಭ, ದೇವಸ್ಥಾನ ಕಟ್ಟುವ ಹೆಸರಿನಲ್ಲಿ ನಡೆಯುವ ಮೋಸಗಳ ಬಗ್ಗೆ ದೊಡ್ಡ ಭಾಷಣ ಮಾಡಲು ಹೋಗುವ ಹೋಗುವ ಅವಶ್ಯಕತೆ ಬರುವುದಿಲ್ಲ. ಏಕೆಂದರೆ ಬಂದವರು ನಿಮ್ಮ ಮನೆಯಿಂದ ಹೊರಬಿದ್ದು ಮರುಕ್ಷಣವೇ ಈ ವಿಷಯ ಮರೆಯುವುದು, ಸ್ವಲ್ಪ ನಗುವುದು ಮಾಡುತ್ತಾರೆ.
ಇದರಿಂದ ನಿಮ್ಮ ಸಮಯ ಹಾಳಾಗುವುದೇ ವಿನಃ ಮತ್ಯಾವ ರೀತಿಯ ಪ್ರಯೋಜನವೂ ಆಗುವುದಿಲ್ಲ. ಅದೇ ರೀತಿ ನಿಮ್ಮ ಆಫೀಸಿನಲ್ಲಿ ನಿಮ್ಮ ಸಹೋದ್ಯೋಗಿ ಸದಾ ಬಿಳಿ ಬಟ್ಟೆ ಹಾಕಿಕೊಂಡು ಬರುವನಾದರೆ ಆತನ ಮುಂದೆ ನನಗೆ ಸದಾ ಹೀಗೆ ಬಿಳಿ ಬಟ್ಟೆಗಳನ್ನು ಹಾಕಿಕೊಂಡು ಬರುವುದು ಸರಿಯಾ ಕಾಣುವುದಿಲ್ಲ ಎಂದು ಹೇಳಲು ಹೋಗಬೇಡಿ. ಬಣ್ಣ ಬಣ್ಣದ ಬಟ್ಟೆ ಹಾಕಿಕೊಳ್ಳಬೇಕು ಎಂದು ಒಂದು ಅಮೂಲ್ಯವಾದ ಸಲಹೆ ಕೊಡಬೇಡಿ. ಆತನಿಷ್ಟ, ಆತನಿ ಆತನಿಗೆ ಅದರಿಂದ ನಿಮಗಾಗುವ ನಷ್ಟವೇನೂ ಇಲ್ಲ. ಬೇಕೆಂದರೆ ನೀವು ಬೇಕಾದರೆ ಬಣ್ಣ ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ತಿರುಗಾಡಿ, ಯಾರಿಗೂ ಅಭ್ಯಂತರವಿರುವುದಿಲ್ಲ. ಅದೇ ರೀತಿ ನಿಮ್ಮನ್ನು ಯಾರಾದರೂ ಸಲಹೆ ಕೇಳಿದರೆ ಹತ್ತು ಜನ ಒಪ್ಪಿಕೊಂಡ ಸಿದ್ಧಾಂತವನ್ನಲ್ಲದೆ ನೀವು ನಂಬಿರುವ ಸಿದ್ಧಾಂತವನ್ನೇ ಅವರಿಗೆ ಹೇಳಿ. ಹಾಗೆ ಹೇಳಲು ಇಷ್ಟವಿಲ್ಲದಿದ್ದರೆ ಸುಮ್ಮನಿದ್ದು ಬಿಡಿ. ಯಾರೇ ಯಾರಿಗಾದರೂ ಅಷ್ಟೇ, ನಾವು ನಂಬಿರುವ ಸಿದ್ಧಾಂತವನ್ನು ನಾವು ದೃಢವಾಗಿ ಹೇಳಿದರೆ ಬೇರೆಯವರಿಗೆ ಕೂಡ ನಮ್ಮ ಮೇಲೆ ಗೌರವ ಉಂಟಾಗುತ್ತದೆ. ನಾವೇ ನಾಯಕತ್ವದ ಲಕ್ಷಣಗಳಲ್ಲಿ ಇದು ಮೊದಲನೇ ಮೆಟ್ಟಲಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಈ ನಾಯಕತ್ವದ ಗುಣಲಕ್ಷಣಗಳ ಬಗ್ಗೆ ನೋಡಿದ್ದೇವೆ. ಈ ವಿಡಿಯೋ ಇಷ್ಟ ಆದಲ್ಲಿ ನೀವು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.